Hello guys, welcome back to my channel. So guys, first video ನೋಡ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಸೊ ಅಂದರೆ ಜಸ್ಟ್ ಇವಾಗ ತಾನೇ ನಮ್ಮ ಕಟ್ಟ ಕಡೆಯ ವಾರದ ಕತೆ ಕಿಚ್ಚನ ಜೊತೆ ಅಂದರೆ ಒಂದು ಎಪಿಸೋಡ್ ಮುಗೀತು. ಸೊ ಜಸ್ಟ್ ಇವಾಗ ತಾನೇ ನೋಡಿದೆ ನಾನು, ತುಂಬ ಅಂದರೆ ತುಂಬ ಶಾಕಿಂಗ್ ಅನಿಸ್ತು ನನಗೆ. ಅದರಲ್ಲಿ ಕಿಚ್ಚ ಸುದೀಪ್ ಅವರಂತ ಮಾತಾಡಿದಂಥ ರೀತಿ ಆಯಿತು, ಅದೇ ರೀತಿಯಾಗಿ ನಮ್ಮ ಸಂತು ಪಂತು ಅವರು ಫಿನಾಲೆ ವಾರಕ್ಕೆ ಗೈಸ್ ಅದರಲ್ಲೂ ಕೂಡ ಒಂದು ಕನ್ಫ್ಯೂಷನ್ ಇದೆ, ಅದು ಅದ್ರ ಬಗ್ಗೆ ಕೂಡ ಮಾತಾಡ್ತೀನಂತೆ. ಸೊ ಅಂದರೆ ಜಸ್ಟ್ ಇವಾಗ ತಾನೇ ಮುಗ್ದಿದೆ ಎಪಿಸೋಡು. ಸೊ ಎಪಿಸೋಡ್ ನೋ ಅಂತ ಎಪಿಸೋಡ್ ಮುಗಿದ ತಕ್ಷಣ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಯಾವ ರೀತಿಯಾಗಿ ಬರುತ್ತೆ ರಿಪ್ಲೈ ಅಂತ. ಗೈಸ್, ಮೊದಲನೇ ಗೊತ್ತಿರ್ಬೋದು ನಿಮಗೆ, ನಮ್ಮ ತುಕಾಲಿ ಸಂತೋಷ್ ಅವರು ನಾಮಿನೇಷನಿಗೆ ಬರ್ದೇ ಫಸ್ಟೇ ಸೇವ್ ಆಗಿರ್ತಾರೆ. ಬಟ್ ನಾನು ಅಂದ್ಕೊಂಡಿದ್ದೇನಪ್ಪ ಅಂತಂದರೆ ಇವಾಗ ಅಂದರೆ ಕಿಚ್ಚ ಸುದೀಪ್ ಅವ್ರು ಬಂದು ಟೋಟಲಾಗಿ ಆರು ಜನರನ್ನ ಸೇವ್ ಮಾಡ್ತಾರೆ ಅಂದರೆ ಫಿನಾಲೆ ವಾರ ವಾರಕ್ಕೆ. ಸೊ ಆ ಆರು ಜನದಲ್ಲಿ ಮತ್ತೆ ಒಬ್ಬರನ್ನ ಮಂಗಳವಾರ ದಿನ ಈಚೆ ಕರೀತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅಂದರೆ ತುಕಾಲಿ ಸಂತೋಷ್ ಅವರು ಟಾಪ್ ಫೈವಲ್ಲೇ ಹೋಗಿದ್ದಾರೆ ಅಂತ ನನಗೆ ನನ್ನ ನಾನು ಕೂಡ ಅದನ್ನ ಥಿಂಕೇ ಮಾಡಿರಲಿಲ್ಲ. ಬಟ್ ಕಿಚ್ಚ ಸುದೀಪ್ ಅವ್ರು ಕೊಟ್ಟಂಥ ಸ್ಟೇಟ್ಮೆಂಟ್ ಏನಂದರೆ, ಸಂಗೀತ ಅವರು ಮೊದಲನೇ ಕಂಟೆಸ್ಟೆಂಟ್ ಆಗ್ತಾರೆ ಅಂತೆ ಟಾಪ್ ಫೈವಲ್ಲಿ ಹೋಗೋಕ್ಕೆ. ಇದು ಫಿನಾಲೆ ವಾರಕ್ಕಲ್ಲ, ಟಾಪ್ ಫೈವಲ್ಲಿ ಹೋಗೋಕ್ಕಂತೆ. ಸೊ ಎರಡನೇ ಕಂಟೆಸ್ಟೆಂಟ್ ಬಂದು ತುಕಾಲಿ ಸಂತೋಷ್ ಅವರಂತೆ. ಸೊ ಗೈಸ್, ಎಷ್ಟು ಜನ ಶಾಕಿಂಗಲ್ಲಿದ್ದೀರಾ. ಸೊ ದೊಡ್ಡ ತಲೆನೇ ಹೋಯ್ತು ಅಂತ ಹೇಳ್ಬೋದು. ಮೇ ಬಿ ಇವಾಗ ನಾವು ಅಂದ್ಕೊಂಡಿದ್ದ ಪ್ರಕಾರ ಅಂದರೆ ಸುದೀಪ್ ಅವ್ರು ಬಂದು ಹೊರತು ಸಂತೋಷ್ ಅವ್ರನ್ನ ಕೂಡ ಸೇವ್ ಮಾಡಿದ್ದಾರೆ ಇವಾಗ. ಸೊ ಮಿಕ್ಕಿರೋದಂತೂ ಡೆಫಿನೆಟ್ಲಿ ಮನೆಯಿಂದ ಈಚೆ ಬಂದಿದ್ದಾರೆ, ಅದು ಕೂಡ ಅಫಿಷಿಯಲಿ ಅನೌನ್ಸ್ ಕೂಡ ಆಗಿದೆ. ಅದ್ರ ಬಗ್ಗೆ ವೀಡಿಯೋ ಕೂಡ ಮಾಡಿ ಹಾಕಿದ್ದೆ ನಾನು. ಇವಾಗ ಮಿಕ್ಕಿರೋರು ಬಂದು ಮೂರು ಜನ ಗೈಸ್, ಕಾರ್ತಿಕ್ ಕಾರ್ತಿಕ್ ಪ್ರತಾಪ್ ಮತ್ತು ವಿನಯ್ ಅವರು. ಸೊ ಆ ಮೂರು ಜನರಲ್ಲಿ ಅಂದರೆ ಗೈಸ್ ಇಬ್ಬರು ಜನರು ಸೇವ್ ಮಾಡ್ತಾರೆ, ಇನ್ನೂ ಒಬ್ಬರು ಕೂಡ ಮತ್ತೆ ಹೋಗ್ತಾರೆ ಮನೆಯಿಂದ. ಅವ ಅದು ಯಾರು ಹೋಗ್ತಾರೋ ಏನು ಅಂತ ಗೊತ್ತಿಲ್ಲ. ಬಟ್ ಇವಾಗ ಬಂದಿರೋಂಥ ಒಂದು ಅಪ್ಡೇಟ್ ಪ್ರಕಾರ ಗೈಸ್, ಅಂದರೆ ಇವಾಗ ಸ್ಯಾಟರ್ಡೆ ಎಪಿಸೋಡ್ ಬಂದು ಟೋಟಲಾಗಿ ಮೂರು ಜನ ಸೇವ್ ಆಗಿರೋದು. ಮೊದಲನೇದಾಗಿ ಸಂಗೀತ ಅವರು ಫಸ್ಟೇ ಆಗಿರ್ತಾರೆ, ತುಕಾಲಿ ಅವರು ಕೂಡ ಆಗಿರ್ತಾರೆ, ಸೊ ವರ್ತೂರು ಅವರು ಕೂಡ ಸೇವ್ ಆಗ್ತಾರೆ ಇವಾಗ. ಸೊ ಟೋಟಲಿ ಮೂರು ಜನ ಬಂದು ಸ್ಯಾಟರ್ಡೆ ಎಪಿಸೋಡ್ ಮುಗಿಯೋಷ್ಟರಲ್ಲಿ ಸೇವ್ ಆದವರು. ಸಂಡೇ ಎಪಿಸೋಡಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವ್ರು ಬಂದ ತಕ್ಷಣ ನಮ್ಮ ವಿನಯ್ ಅವ್ರನ್ನ ಫಸ್ಟ್ ಸೇವ್ ಮಾಡ್ತಾರಂತೆ. ಸೊ ಬಾಟಮ್ ಟೂ ಅಲ್ಲಿ ಬಂದು ನಮ್ಮ ಕಾರ್ತಿಕ್ ಅವರು ಮತ್ತು ನಮ್ಮ ಈಶಾ, ಇವರು ಯಾರಪ್ಪ ಈಶಾನಿ ಅಂತ ಇದ್ದೀನಿ, ಕಾರ್ತಿಕ್ ಮತ್ತು ನಮ್ಮ ನಮ್ರತಾ ಗೌಡ ಅವರು ಇರ್ತಾರಂತೆ. ಸೊ ನಮ್ರತಾ ಎಲಿಮಿನೇಟ್ ಆಗ್ಬಿಟ್ಟು ಬಂದಿದ್ದಾರೆ. ಬಾಟಮ್ ಟೂಲ್ ಕೂಡ ಕಾರ್ತಿಕ್ ಅವರು ಇದ್ದರು, ಓಟ್ಸಿಂದನೋ ಅಥವಾ ಪರ್ಫಾರ್ಮೆನ್ಸಿಂದನೋ ಗೊತ್ತಿಲ್ಲ ನಮ್ಗೆ, ಅದ್ರ ಬಗ್ಗೆ ಕೂಡ ಮಾತಾಡ್ತೀನಂತೆ ನಾಳೆ ವೀಡಿಯೋಲಿ. ಸೊ ಗೈಸ್, ಅದಾದಮೇಲೆ ನಮ್ಮ ಕಿಚ್ಚ ಸುದೀಪ್ ಅವ್ರು ರಿಪ್ಲೈ ಕೊಡ್ತಾರಲ್ಲ ಗುರು ಇವರಿಗೆ, ರಕ್ಷಕಿಗಾಯ್ತು ಈಶಾನಿಗಾಯ್ತು, ಮುಖಕ್ಕೆ ಚಪ್ಪಲಿಗೆ ಶಾಲ್ ಏನದು ಚಪ್ಪಲಿನ ಶಾಲಲ್ಲಿ ಸುತ್ಕೊಂಡು ಹೊಡೆದಂಗಾಯ್ತು ಗುರು. ಹೇಳ್ಬೇಕಂತಂದರೆ ಒಂದೇ ಮಾತಲ್ಲಿ ನನಗೆ ಸಖತ್ ಇಷ್ಟ ಆಯಿತು ಅವ್ರು ಕೊಟ್ಟಂಥ ರಿಪ್ಲೈ ಏನಿದೆ ಅವ್ರಿಗೆ, ಫೇವ್ರೇಟ್ ಆಗೋಯ್ತು ನನಗೆ ಅದು. ಅದ್ರ ಬಗ್ಗೆ ಒಂದು ಕ್ಲಿಯರಾಗಿ ಒಂದು ವೀಡಿಯೋನ ಮಾಡ್ತೀನಿ ಅಂತ ನಾಳೆ. ಇನ್ಫ್ಯಾಕ್ಟ್ ಅಲ್ಲಿ ಸುದೀಪ್ ಅವರು ಕೂಡ ಕಕ್ಕ ಅಂತ ಇರೋ ವರ್ಡ್ನ ಯೂಸ್ ಮಾಡ್ಕೊಂಡು ಹೇಳ್ತಾರೆ. ಅದರಲ್ಲೂ ಕಾಗೆ ಕಕ್ಕ ಈಶಾನಿ ನೋಡಿದಾಳೆ ಅಂತ ಪ್ರತಾಪ್ ಅವ್ರಿಗೆ ಹೇಳೋದಾಯಿತು, ಸಖತ್ ಇಂಟ್ರೆಸ್ಟಿಂಗ್ ಆಯಿತು. ಗೈಸ್, ನಾಳೆ ಡೆಫಿನೆಟ್ಲಿ ಒಂದು ವೀಡಿಯೋ ಮಾಡ್ತೀನಿ ಇದ್ರ ಬಗ್ಗೆ ಕ್ಲಿಯರಾಗಿ, ಅಂದರೆ ಏನದು ನನ್ನ ಒಪಿನಿಯನ್ ಏನಿದೆ ಅದ್ರ ಬಗ್ಗೆ ಅಂತ. ಸೊ ನೋಡೋಣ ಗೈಸ್, ನಿಮ್ಮ ಪ್ರಕಾರ ಟಾಪ್ ಫೈವ್ ಯಾರು ಬರಬೇಕಿತ್ತು ಅಂದರೆ ಇವಾಗಲೂ ಕೂಡ ತುಂಬ ತುಂಬ ಕನ್ಫ್ಯೂಸಿಂಗ್ ಇದೆ ನನಗೆ, ಟಾಪ್ ಫೈವಲ್ಲಿ ಯಾರು ಬರ್ತಾರೆ ಅಂತ. ಅದೇ ರೀತಿ ಫಿನಾಲಿ ವಾರಕ್ಕೆ ಆರು ಜನ ಹೋಗ್ತಾರೆ, ಆದರೂ ಅದು ಯಾರ್ಯಾರು ಹೋಗ್ತಾರೆ ಅಂತ. ಬಟ್ ಕನ್ಫರ್ಮಾಗಿ ಗೊತ್ತಾಗಿದೆ. ಬಟ್ ಟಾಪ್ ಫೈವಲ್ಲಿ ಬರೋದು ಸ್ವಲ್ಪ ಇವಾಗ ಯಾಕೋ ನನಗೆ ತಲೆ ಕೆಡ್ತಾ ಇದೆ ನನಗೂ ಕೂಡ. ಯಾಕಂದರೆ ತುಕಾಲಿ ಅವರು ಟಾಪ್ ಫೈವಲ್ಲಿ ಬಂದಿದ್ದಾರೆ ಅಂತ ನಮ್ಮ ಸುದೀಪ್ ಅವರು.